ವಿದ್ಯಾರ್ಥಿ ವೇತನ ಹೆಚ್ಚಳಕ್ಕಾಗಿ ಆಗ್ರಹಿಸಿ ಕರ್ನಾಟಕ ಗೃಹ ವೈದ್ಯರ ಸಂಘ ಇಂದು ಸಿಮ್ಸ್ ಎದುರು ತಮ್ಮ ಕರ್ತವ್ಯವನ್ನು ನಿಲ್ಲಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಕೈಗೊಂಡಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘದ ಅಧ್ಯಕ್ಷರಾದ ರಾಕೇಶ್, ಈಗಾಗಲೇ ಗೃಹ ವೈದ್ಯರಿಗೆ ದೇಶದ ದೆಹಲಿಯಲ್ಲಿ 1 ಲಕ್ಷ, ರಾಜಸ್ಥಾನದಲ್ಲಿ 85,000, ಗುಜರಾತಿನಲ್ಲಿ 80,000, ಮಹಾರಾಷ್ಟ್ರದಲ್ಲಿ 75,000 ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ ಮತ್ತು ಕೆಲಸದ ಅವಧಿಯ ಕಡಿಮೆ ಇದೆ, ಅಲ್ಲಿ ವಿದ್ಯಾರ್ಥಿ ಶುಲ್ಕವು ಕಮ್ಮಿ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ವಿದ್ಯಾರ್ಥಿ ವೇತನ 45,500 55,000 ನೀಡುತ್ತಿದ್ದು, 1,20,000 ಶುಲ್ಕ ವಿದ್ಯಾರ್ಥಿಗಳಿಂದ ಪಡೆಯಲಾಗುತ್ತಿದೆ ಎಂದರು. ವಾರಕ್ಕೆ 90 ಗಂಟೆಗಳ ಸೇವೆಯನ್ನು ನಮ್ಮಿಂದ ಪಡೆಯುತ್ತಿದ್ದಾರೆ. ಹಾಸ್ಟೆಲ್ ಮತ್ತು ಇನ್ನಿತರ ಶುಲ್ಕಗಳನ್ನು ಕಡಿತಗೊಳಿಸಿ ಕೇವಲ 20,000 ರುಗಳನ್ನು ನಮಗೆ ನೀಡಲಾಗುತ್ತಿದೆ. 90 ಗಂಟೆ ಕಾಲ ದುಡಿಸಿಕೊಂಡು ಕೇವಲ 20,000 ನೀಡುತ್ತಿರುವುದು ಅಕ್ಷಮ್ಯವಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಎಲ್ಲ ಸಚಿವರು ಮತ್ತು ಅಧಿಕಾರಿಗಳು, ವೈದ್ಯಕೀಯ ಸಂಸ್ಥೆಗಳ ಮುಖ್ಯಸ್ಥರಿಗೆ ಹಲವು ಬಾರಿ ಬೇಡಿಕೆ ಇಟ್ಟಿದ್ದೇವೆ, ಆದರೂ ಏನೂ ಪ್ರಯೋಜನವಾಗಿಲ್ಲ ಎಂದರು.
ನಾವಿವತ್ತು ಶಿವಮೊಗ್ಗ PG students ಮತ್ತು ಇಂಟರ್ನ್ಸು ಇವತ್ತಿಂದ ಸ್ಟ್ರೈಕ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ಕಳೆದ 6 ತಿಂಗಳಿಂದ ಗೌರ್ಮೆಂಟಲ್ಲಿ ತುಂಬ ಜನನ chief secretary, principal secretary, medical education ಮಿನಿಸ್ಟ್ರಿಗೆ ನಮ್ಮ ತೊಂದರೆಗಳನ್ನ ಹೋಗಿ ಹೇಳಿದ್ರು, ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಸ್ಟೈಫಂಡು ಮತ್ತು ಅತಿ ಹೆಚ್ಚು ಶುಲ್ಕ ತಗೊತಾ ಇರತಕ್ಕಂಥ ವೈದ್ಯಕೀಯ ಶಿಕ್ಷಣಕ್ಕೆ ಬೇರೆ ಕಡೆ ಎಲ್ಲ 80,000 ಸ್ಟೈಫಂಡ್ ಕೊಡ್ತಿದ್ದಾರೆ ತಿಂಗಳಿಗೆ. ನಮ್ಮ ಕರ್ನಾಟಕದಲ್ಲಿ 45, 50, 55,000 ಸ್ಟೈಫಂಡ್ ಅಷ್ಟೇ ಕೊಡ್ತಿದ್ದಾರೆ. ಅದಕ್ಕೆ ಅತಿ ಹೆಚ್ಚು ಕಾಲೇಜಿನ ಶುಲ್ಕ ತೊಗೊತಿದ್ದಾರೆ. ಅದನ್ನು ಕಡಿಮೆ ಮಾಡಬೇಕು ಮತ್ತು ಸ್ಟೈಫಂಡ್ ಜಾಸ್ತಿ ಮಾಡಬೇಕು ಅಂತ 6 ತಿಂಗಳಿಂದ ಹೋಗಿ ಬೆಂಗಳೂರಲ್ಲೆಲ್ಲ ಮೀಟ್ ಮಾಡಿದ್ರು, ಯಾವುದೇ ಮಂತ್ರಿಗಳು ರೆಸ್ಪಾನ್ಸ್ ಮಾಡಿಲ್ಲ. ಆದ್ದರಿಂದ ಇವತ್ತಿಂದ ಇಡೀ ಕರ್ನಾಟಕದಾದ್ಯಂತ ಎಲ್ಲ ರೆಸಿಡೆಂಟ್ ಡಾಕ್ಟರ್ಸ್ ಅಸೋಸಿಯೇಷನಿಂದ ಸ್ಟ್ರೈಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಶಿವಮೊಗ್ಗ ರೆಸಿಡೆಂಟ್ ಡಾಕ್ಟರ್ಸ್ ಕಡೆಯಿಂದ ಇಲ್ಲಿ ಪೀಸ್ಫುಲ್ ಪ್ರೊಟೆಸ್ಟ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಮುಂದೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿ ನೆಕ್ಸ್ಟು
ಸರ್, ಎಷ್ಟು ಸ್ಟೈಫಂಡ್ ಜಾಸ್ತಿ ಮಾಡ್ಬೇಕು?
ಸ್ಟೈಫಂಡ್ ಇವಾಗ ಬೇರೆ ಹೊರಗಡೆ ಕಡೆ ಎಲ್ಲ 85,000, 90,000 ಕೊಡ್ತಿದ್ದಾರೆ. ಸೊ ನಾವು ಅದೇ ಥರ 85, 90, 95,000 first year, second year, third ಇಯರ್ಗೆ ಮಾಡಬೇಕು ಅಂತ ಕೇಳ್ತಿದ್ದೀವಿ. 6 ತಿಂಗಳಿಂದ ಹೋಗಿ ಎಲ್ಲರನ್ನೂ ಮೀಟ್ ಮಾಡ್ತಿದ್ದೀವಿ, ಯಾರೂ ರೆಸ್ಪಾಂಡ್ ಮಾಡಿಲ್ಲ.
ಅಧಿಕಾರಿಗಳು ಯಾರು ಬಂದಿರ ಸರ್ ಇಲ್ಲಿ?
ಅಧಿಕಾರಿಗಳು ಯಾರೂ ಬಂದಿಲ್ಲ. ನಾವೇ ಹೋಗಿ ಜಿಲ್ಲಾಧಿಕಾರಿಗಳನ್ನ ಮೀಟ್ ಮಾಡಿ ಅವ್ರಿಗೆ ನಮ್ಮ ರಿಕ್ವೆಸ್ಟ್ನ ಸಬ್ಮಿಟ್ ಮಾಡಿ ಬಂದಿದ್ದೀವಿ ಇವತ್ತು.
ಅಕಸ್ಮಾತ್ ಸರ್ಕಾರ ನಿಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ಮುಂದಿನ ದಿವಸಗಳು ಯಾವ ಥರ ಮಾಡ್ತಾರೆ ಪ್ರತಿಭಟನೆ?
ಇವಾಗ ಸದ್ಯಕ್ಕೆ 2 ದಿನ ಪೀಸ್ಫುಲ್ ಪ್ರೊಟೆಸ್ಟ್ ಇರುತ್ತೆ. ಮುಂದಿನ ನಿರ್ಧಾರ ಆಮೇಲೆ ಅವರು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ.
ನಿಮ್ಮ ಹೆಸರು?